ಒಬ್ಬ ಗುರು ಹತ್ರ ಶಿಷ್ಯರೋ ಭಕ್ತರೋ ಜನಗಳು ಬರಬೇಕಾದ್ರೆ ಆಸೆ ಇಟ್ಕೊಂಡು ಬರಬೇಕು, ಆಸೆ ಬಿಟ್ಬಿಟ್ಟು ಬರಬೇಕು.
ಶುಭವಾಗಲಿ. Thiruchitrambalam Guruve Sharanam.
ಗುರುವೇಶ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಒಂದು ಗುರು ಹತ್ರ ಬರಬೇಕಾದ್ರೆ ಆಸೆ ಇಟ್ಕೊಂಡೇ ಬರಬೇಕು.
ಹ್ಞೂ
ಅರ್ಥ ಆಯ್ತಲ್ವ? ಆಸೆ ಇಲ್ಲದ ಒಂದು ಗುರು ಹತ್ರ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಆಸೆ ಇದ್ದವ ಗುರು ಹತ್ರ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆಸೆ ಇದ್ದವರೇ ಗುರು ಹತ್ರ ಬರುವುದು. ಗುರು ಹತ್ರ ಬಂದ ನಂತರ ಆಸೆಯನ್ನು ಬಿಡುವುದು. ಅರ್ಥ ಆಯ್ತಲ್ವ? ಇಷ್ಟೇ ಇದಕ್ಕೆ ಉತ್ತರ. ಬೇರೆ ಏನು ಕೇಳಲಿಕ್ಕೆ?
Next question.
ಹಾಂ, next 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 ಹೋಗ್ತಾನೆ ಇರಬೇಕು.
Okay okay. Thiruchitrambalam. Om Gurudev.
ಹ್ಞೂ,
ಶುಭಂ ಶುಭಂ ಶುಭಂ. ಈ ಜಗತ್ತಲ್ಲಿ ಬದುಕಬೇಕಾದ್ರೆ ಮನಸ್ಸಿನ ಜೊತೆ ಬದುಕ್ತಾ ಇದೀವಿ ನಾವು. ಮನಸ್ಸಿನ ಜೊತೆ ಬದುಕ್ತಾ ಇದೀವಿ. ಮನಸ್ಸನ್ನು ಸಾಮಾನ್ಯವಾಗಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಅದು ಜ್ಞಾನಿಗಳು ಯಾರೋ ಮನಸ್ಸನ್ನು ಗೆದ್ಬಿಟ್ಟು ನೋಡುತ್ತೆ. ಈಗ ನೀವು ಜಗತ್ತಲ್ಲಿ ಆಟ ಆಡ್ಬೇಕಾದ್ರೂ ಮನಸ್ಸಿನ ಜೊತೆನೇ ಆಟ ಆಡ್ತಾ ಇದ್ದೀರ, ಮನಸ್ಸಿನ ಜೊತೆನೇ ಆಟ ಆಡ್ತಾ. ಇದಕ್ಕೆಲ್ಲ ಒಂದು ಶಕ್ತಿ ಬೇಕು ಮನುಷ್ಯನಿಗೆ, ಒಂದು ಶಕ್ತಿನೋ ಪ್ರೇರಣೆ ಬೇಕಾಗತ್ತೆ. ಅದಕ್ಕೆ ಅಮ್ಮನ ಅಂತ ಕರಿತೀವಿ ನಾವು. ಈಗ ನಾವು ಇವತ್ತು ಅಮ್ಮನ ಪೂಜೆ ಮಾಡಿದ್ವಿ, ಅಮ್ಮನವ್ರ ಪೂಜೆ ಮಾಡಿದ್ವಿ, ನೀವು ಪೂಜೆ ಮಾಡಿದ್ರಿ. ಒಂದು ಶಕ್ತಿ ಬೇಕು, ಪ್ರೇರಣೆ ಬೇಕು. ಹಾಗಾದ್ರೆ ಒಬ್ಬ ಮನುಷ್ಯ ಅಮ್ಮನಿಗೆ ಶರಣಾಗತಿ ಆಗದಲೇ ಮಾಯನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ವಾ? ಇಲ್ಲ, ಮಾಯನ ಗೆಲ್ಲಬೇಕು ಅಂದರೆ ಅಮ್ಮನಿಗೆ ಶರಣಾಗಲೇಬೇಕಾ? ಇದಕ್ಕೆ ನಿಮ್ಮ ಸಂದೇಶ ಏನು?
ಮಾಯೆಯನ್ನು ಗೆಲ್ಲಬೇಕಾದ್ರೆ ಅಮ್ಮನಿಗೆ ಶರಣಾಗತಿ ಆಗಲೇಬೇಕು. ಯಾರಾದರೂ ಸರಿ, ಅಮ್ಮ ಇಲ್ಲದೆ ಮಾಯೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮ ಇಲ್ಲದೆ ಮಾಯೆ ಏನು ಅಂತೇಳಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮ ಇಲ್ಲದೆ ಸತ್ಯ ಏನು ಅಂತ ತಿಳಿದುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ಇಲ್ಲದೆ ಮೋಕ್ಷವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ಬೇಕೇ ಬೇಕು. ಅರ್ಥ ಆಯ್ತಲ್ವ? ಆ ಶಕ್ತಿ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಪ್ರಪಂಚದಲ್ಲಿ. ಅದು ಆದಿಶಕ್ತಿ ಅಂತ ಹೇಳೋದು ಅದಕ್ಕೆ. ಅದು ಜಗನ್ಮಾತೆ ತಾಯಿ ಅಂತ ಹೇಳೋದು. ಅದಿಲ್ಲದೆ ಯಾವ ಸಾಧನೆಯೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮ ಬೇಕೇ ಬೇಕು. ಅಮ್ಮನಿಗೆ ಶರಣಾಗತಿ ಆಗಲೇಬೇಕು ಖಂಡಿತವಾಗಿ.
ಬೇರೆ ದಾರಿನೇ ಇಲ್ಲ ನಮಗೆ.
ಬೇರೆ ದಾರಿನೇ ಇಲ್ಲ, ಚಾನ್ಸೇ ಇಲ್ಲ. ಅರ್ಥ ಆಯ್ತು?
ಓಕೆ, ಅದೇ ಜಗತ್ತಿನ ಎಲ್ಲ ಜನಗಳು ಕೂಡ ಅಮ್ಮನಿಗೆ ಸರೆಂಡರ್ ಆಗಲೇಬೇಕು,
ಹಾಂ, ಆ ಖಂಡಿತವಾಗಿಯೂ ಜಗತ್ತಿನ ಎಲ್ಲರೂ, ಅರ್ಥ ಆಯ್ತಲ್ವ?
ಎಲ್ಲ ಕೂಡ.
ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳುಂಟು ಅಷ್ಟು ಜೀವರಾಶಿಗಳಲ್ಲಿ ಅಮ್ಮ ಅಂತ ಉಂಟಲ್ವ?
ಹ್ಞೂ ಹ್ಞೂ ಹೌದು.
ಆ ಅಮ್ಮನಿಗೆ ಸರೆಂಡರ್ ಆದರೆ ಮುಂದಿನ ವಿಷಯ ಪ್ರಾರಂಭ. ಅಮ್ಮನಿಗೆ ಸರೆಂಡರ್ ಆಗಲಿಲ್ವ ಮತ್ತೆ ಪುನಃ ಪುನಃ ಹಿಂದೆ ಹೋಗುದು.
ಹ್ಞೂ ಹ್ಞೂ ಹ್ಞೂ.
ಇಷ್ಟೇ ಹೇಳ್ಬೋದು.
ಬೇರೆ ಏನು ಕೇಳಲಿಕ್ಕಿಲ್ಲ.
ಹಾಗಾದರೆ ಈಗ ನವರಾತ್ರಿನೆಲ್ಲ ವಿಶೇಷವಾಗಿ ನಾವು ಪೂಜೆ ಮಾಡ್ತಾಯಿದ್ವಿ.
ಹಾಂ,
ನವರಾತ್ರಿನ ಒಂಬತ್ತು ದಿವಸ ಆಚರಣೆ ಮಾಡ್ತೀವಿ, ಒಂದು ವಿಜಯದಶಮಿ ಮಾಡ್ತೀವಿ, ಆಯುಧ ಪೂಜೆ ಮಾಡ್ತೀವಿ, ಕ್ರಮಬದ್ಧವಾಗಿ ಮಾಡ್ತೀವಿ. ಇದನ್ನೆಲ್ಲ ಹಿಂದಿನ ಋಷಿಮುನಿಗಳು, ಜ್ಞಾನಿಗಳು ಇದನ್ನೆಲ್ಲ ಹಂತ ಹಂತವಾಗಿ ಬರೆದಿಟ್ಟಿದ್ದಾರೆ ನಮಗೆ. ಈಗ ಶಂಕರಾಚಾರ್ಯ ಬಂದ್ಬಿಟ್ಟು ಅಮ್ಮನವರನ್ನು ಶ್ರೀಚಕ್ರದಲ್ಲಿ ಬಿಂದು ರೂಪದಲ್ಲಿ ಇಟ್ಟಿದ್ದಾರೆ. ಅಮ್ಮನವ್ರನ್ನ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಶ್ರೀಚಕ್ರನ ಎಲ್ಲ ಕಡೆ ಮಾಡಿದ್ದಾರೆ. ಒಂದು ಶಕ್ತಿಗೋಸ್ಕರ, ಈ ಭೂಮಿಯಲ್ಲಿರೋ ಶಕ್ತಿಗೋಸ್ಕರ ಪೂಜೆ ಮಾಡಿದಾಗ ಅಥವಾ ಮಂತ್ರ ಬೀಜಾಕ್ಷರಗಳಿಂದ ಅದನ್ನು ಮಾಡಿದ್ದಾರೆ, ಶ್ರೀಚಕ್ರ ಮಾಡಿದ್ದಾರೆ. ಆಗ ಪ್ರತಿಯೊಬ್ಬ ಮನುಷ್ಯನ ಒಳಗಡೆ ಕೂಡ ಅದಿದೆ ಅಂತ ಎಲ್ಲರೂ ಹೇಳ್ತಾರೆ. ಆ ಬೀಜಾಕ್ಷರಗಳು, ಆ ಜ್ಞಾನಗಳು, ಆ ಚಕ್ರಗಳೆಲ್ಲ ಮನುಷ್ಯನಲ್ಲಿದೆ ಅಂತಾರೆ. ಹಾಗಾದರೆ ನಾವು ಶ್ರೀಚಕ್ರದ ಜೊತೆ ಜೀವನ ಮಾಡಬೇಕೋ ಅಥವಾ ಪೂಜೆ ಅನುಷ್ಠಾನ ಮಾಡ್ಕೊಂಡು ಮಾಡಬೇಕೋ, ಇಲ್ಲ ತನ್ನೊಳಗಡೆನೆ ಹೋಗ್ಬಿಟ್ಟು ಅದನ್ನು ಅವನು ಅನುಭವ ಪಡ್ಕೊಂಡು ಅದನ್ನು ಪ್ರೇರಣೆ ಮಾಡಿಕೊಂಡು ಅನುಭವಿಸ್ಬೇಕು? ಅದಕ್ಕೆ ನಿಮ್ಮ ಸಂದೇಶ ಏನು?
ಈ ಪ್ರಪಂಚದಲ್ಲಿ ಏನನ್ನು ನಾವು ಪಡೆದುಕೊಳ್ಬೇಕು ಅಂತಾದರೆ ಯಾವುದೇ ವಿಚಾರ, ಅರ್ಥ ಆಯ್ತಲ್ವ, ಲೌಕಿಕ ಆದರೂ ಸರಿ, ಆಧ್ಯಾತ್ಮಿಕ ಆದರೂ ಸರಿ, ಈ ಪ್ರಪಂಚದಲ್ಲಿ ನಾವು ಏನೋ ಒಂದು ತಿಳಿದುಕೊಳ್ಳಬೇಕು, ಈ ಪ್ರಪಂಚಕ್ಕೆ ಏನೋ ಒಂದು ಕೊಡಬೇಕು ಅಂತ ಹೇಳಿದರೆ ತನ್ನ ಒಳಗಿನ ಅಧ್ಯಯನ ಒಳ್ಳೆಯದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಲ್ವ? ಇದು ತತ್ವವನ್ನು ಹೇಳಿದಂಥ ವಿಚಾರ ಯಾವುದು? ಈ ಶ್ರೀಚಕ್ರ, ಶ್ರೀಯಂತ್ರ.
ಓಕೆ.
ಅರ್ಥ ಆಯ್ತಲ್ವ? ಅಮ್ಮನ ಒಂದು ಸ್ಥಿತಿಯನ್ನು ಹೇಳಿದಂಥ ವಿಚಾರ. ಅದಿಲ್ಲದೆ ಯಾವುದೂ ಇಲ್ಲ ಅಂತೇಳಿ. ಆದ ಕಾರಣ ಹೇಳೋದು, ಅವರವರ ಜೀವನದಲ್ಲಿ ಒಂದು ಗೃಹಸ್ಥನಾಗಿದ್ದರೆ ಅವರ ಮನೆಯಲ್ಲಿರುವ ಅವರ ಧರ್ಮಪತ್ನಿಯನ್ನು ಆ ದೇವತೆಯಂತೆ ನೋಡಿಕೊಂಡ್ರೆ ಸಾಕು, ಅಮ್ಮನಾಗಿ ನೋಡಿಕೊಂಡ್ರೆ ಸಾಕು. ಅರ್ಥ ಆಗ್ತಾ ಹೇಳೋದು?
ಹ್ಞೂ
ಇದು ಬಹಳ ಮುಖ್ಯವಾದ ವಿಚಾರ. ಇದು ಯಾರಿಗೂ ಮಾಡಲಿಕ್ಕೆ ಆಗುವುದಿಲ್ಲ. ಗಂಡನಿಗೆ ನಡೆದಾಡುವ ದೇವರು ಯಾರು? ಹೆಂಡತಿ. ಹೆಂಡತಿಗೆ ನಡೆದಾಡುವ ದೇವರು ಯಾರು? ಗಂಡನೇ. ಇದರಿಂದ ಮೇಲೆ ಯಾವುದಿಲ್ಲ ಅಂತ ಹೇಳುದು. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ತನ್ನ ಒಳಗೆ ಉತ್ಪತ್ತಿಯಾಗುವುದು, ಹೊರಗಿನಿಂದ ಯಾವುದು ಉತ್ಪತ್ತಿ ಆಗುವುದಿಲ್ಲ. ಅರ್ಥ ಆಯ್ತಾ? ಹೊರಗಿನಿಂದ ಯಾವುದು ಉತ್ಪತ್ತಿ ಆಗುವುದಿಲ್ಲ, ಎಲ್ಲ ನನ್ನ ಒಳಗಿನಿಂದಲೇ ಉತ್ಪತ್ತಿ ಆಗುವುದು. ನನ್ನ ಒಳಗೆ ಹೇಗೆ ಉತ್ಪತ್ತಿ ಆಗ್ತದೋ ಹಾಗೆ ಹೊರಗೆ ಕಾಣುವುದು.
ತನ್ನೊಳಗಡೆ ಉತ್ಪತ್ತಿ ಆಗೋದನ್ನು ತಾನೇ ನೋಡಬೇಕಾದ್ರೆ, ಒಬ್ಬ ಮನುಷ್ಯ ಅದನ್ನೇ ನೋಡಬೇಕಾದ್ರೆ ಒಬ್ಬ ಸರಿಯಾದ ಗುರು ಇರಬೇಕು.
ಹಾಂ ಹ್ಞೂ ಖಂಡಿತವಾಗಿಯೂ
ಸೊ ಅವನು ಸಂಪೂರ್ಣ ಅವನನ್ನು ಅವನು ತಿಳ್ಕೊಳ್ಬೇಕು ಅಂದರೆ ತಿದ್ದ ಮನುಷ್ಯನ ತಿದ್ದಲೇಬೇಕಾಗುತ್ತೆ, ಕೆತ್ತನೆ ಮಾಡಲೇಬೇಕಾಗತ್ತೆ. ಈಗ ಒಬ್ಬ ಶಿಲೆ ಆಗಬೇಕಾದ್ರೆ ಕೆತ್ತಲೇಬೇಕಾಗುತ್ತೆ. ಎಲ್ಲರೂ ಕೂಡ ಸಾಮಾನ್ಯವಾಗಿ ಒಳಗಡೆ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಸತ್ಯಗಳು ಒಳಗಡೆ ಇರೋದ್ರಿಂದ ಒಳಗಡೆ ಇರೋದ್ರಿಂದ ನಾವು ಆ ಸ್ಥಿತಿನಲ್ಲೇ ಹೇಗಿರ್ಲಿಕ್ಕೆ ಸಾಧ್ಯ? ಅದು ನಿಮ್ಮ ಸಂದೇಶ.
ತನ್ನ ಆತ್ಮಜ್ಞಾನ ಯಾರಿಗೊಬ್ಬನಿಗೆ ಆಗ್ತದೋ ಅವನು ಆ ಸ್ಥಿತಿಯಲ್ಲಿ ಇರಲಿಕ್ಕೆ ಸಾಧ್ಯ.
ಸೊ ಇನ್ಯಾರು ಉಳಿದಿರ್ಲಿಕ್ಕೆ ಸಾಧ್ಯ ಇಲ್ಲ.
ಮನಸ್ಸಿನಿಂದ ಜೀವನ ಮಾಡುವವನಿಗೆ ಈ ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಆತ್ಮದಿಂದ ಜೀವನ ಯಾರೊಬ್ಬ ಮಾಡ್ತಾನೋ ಅವನಿಂದ
ಈ ಸ್ಥಿತಿಯನ್ನು ಅನುಭವಿಸೋಕೆ ಸಾಧ್ಯ,
ಈ ಸ್ಥಿತಿಯನ್ನು ಅನುಭವಿಸಲಿಕ್ಕೆ ಸಾಧ್ಯ.
ಇನ್ನು ಉಳಿದವರಿಗೆ ಆಗಲ್ಲ.
ಇನ್ನು ಉಳಿದವರಿಗೆ ಅದಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತದೆ? ಮನಸ್ಸಿನ ಜೊತೆಯೇ ಜೀವನ, ಆದರೆ ಮನಸ್ಸು ಎಂಬುದು ಒಳ ಒಳಮುಖವಾಗಿರ್ತದೆ. ಮನಸ್ಸು ಎಂಬುದು ಒಳಮುಖವಾಗಿರ್ತದೆ, ಅದು ಹೊರಮುಖ ಆಗಿರಲಿಕ್ಕೆ ಸಾಧ್ಯ ಇಲ್ಲ.
ಒಳಮುಖ. ಹಾಗಿದ್ರೆ ಯೋಗ ಮತ್ತು ಈ ಕುಂಡಲಿನಿ ಶಕ್ತಿಯೆಲ್ಲ ಜಾಗೃತಿ ಮಾಡಿಬಿಟ್ಟು ಜೀವನನ ಆ ಮನಸ್ಸಿನ ಹತೋಟಿನ ಮಾಡಿಕೊಂಡು ಸೊ ಜೀವನನ ಜ್ಞಾನ ಕೊಡ್ತೀವಿ ಅಥವಾ ಇನ್ನೊಂದು ಅಂತ ಕಾಮನ್ ಆಗಿ ನಾವು ನೋಡಿದ್ವಿ, ಈಗ ಜಗತ್ತಲ್ಲಿ ನಡೀತಾ ಇರುವಂಥ ಒಂದು ಸನ್ನಿವೇಶಗಳು ನೋಡ್ತೀವಿ. ಆದರೆ ಪರಿಪೂರ್ಣ ಒಬ್ಬ ಮನುಷ್ಯ ಜ್ಞಾನಿ ಆಗಬೇಕು ಅಥವಾ ಸಂಪೂರ್ಣ ಮನಸ್ಸನ್ನು ಗೆದ್ದು ಆತ್ಮ ಮುಖಾಂತರ ಜೀವನ ಮಾಡಬೇಕು ಅಂದರೆ ಅದಕ್ಕೆ ಎಷ್ಟು ಮಟ್ಟಿಗೆ ಅದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಈ ಇವತ್ತಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಅಂತ ಅದಕ್ಕೆ ನಿಮ್ಮ ಸಂದೇಶ.
ಇವತ್ತಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಯಾರಿಂದಲೂ ಅದನ್ನು ನೋಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಬ್ಬರು ನೋಡಿಕೊಳ್ತಾರೆ ಅಂತ ಹೇಳಿದರೆ ಅದು ಜನ್ಮ ಜನ್ಮದ ಪುಣ್ಯ, ಜನ್ಮ ಜನ್ಮದ ಅನುಗ್ರಹ. ಅರ್ಥ ಆಯ್ತಾ? ಈ ಪ್ರಾಕ್ಟೀಸ್ ಮಾಡಿ ಎಲ್ಲ ಇದೆಲ್ಲ ಬರುವ ವಿಚಾರ ಅಲ್ಲ, ಬರಲಿಕ್ಕೆ ಸಾಧ್ಯನೇ ಇಲ್ಲ. ಕುಂಡಲಿನಿ ಶಕ್ತಿ ಎಂಬ ವಿಚಾರ. ಈ ಕುಂಡಲಿನಿ ಕುಂಡಲಿನಿ ಅಂದರೆ ಏನು?
ತನ್ನಲ್ಲಿರೋ ಚಕ್ರಗಳನ್ನ ಜಾಗೃತಿಗೊಳ್ಬಿಟ್ಟು ಅದು ಮೇಲ್ಮುಖವಾಗಿ ಸಂಚಾರ ಮಾಡೋದು.
ಕುಂಡಲಿನಿ ಶಕ್ತಿ ಇರುವ ಕಾರಣವೇ ನಾವು ಮಾತಾಡೋದು.
ಓಕೆ,
ಈ ಕುಂಡಲಿನಿ ಶಕ್ತಿ ಇರುವ ಕಾರಣವೇ ನಮ್ಮ ದೃಷ್ಟಿ ಕಾಣೋದು. ಈ ಕುಂಡಲಿನಿ ಶಕ್ತಿ ಇರುವ ಕಾರಣವೇ ನಾವು ಇಷ್ಟು ಆ್ಯಕ್ಟಿವ್ ಆಗಿರೋದು. ಈ ಕುಂಡಲಿನಿ ಶಕ್ತಿ ಇರುವ ಕಾರಣವೇ ನಾವು ಇಷ್ಟೆಲ್ಲ ಯೋಚನೆಯನ್ನು ಮಾಡೋದು. ಈ ಕುಂಡಲಿನಿ ಶಕ್ತಿ ಇರುವ ಕಾರಣವೇ ಈ ಪ್ರಪಂಚ ಬೆಳೆಯುವುದು. ಪ್ರತಿಯೊಬ್ಬರ ಜೀವನದಲ್ಲಿ ಕುಂಡಲಿನಿ ಶಕ್ತಿ ಎಂಬುದು ಆ್ಯಕ್ಟಿವ್ ಆಗಿಯೇ ಉಂಟು, ಮಾಡ್ತಾನೇ ಇದೆ.
ಕೆಲಸ ಮಾಡ್ತಾನೆ ಇರುತ್ತೆ.
ಈ ಕುಂಡಲಿನಿ ಶಕ್ತಿ ಎಂಬುದು ಇಲ್ಲದಿದ್ದರೆ, ಅರ್ಥ ಆಯ್ತಲ್ವ, ಆ ಮನುಷ್ಯನ ಏನೂ ಮಾಡಲಿಕ್ಕೆ ಆಗುವುದಿಲ್ಲ.
ಓಕೆ,
ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಈ ಕುಂಡಲಿನಿ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳುವುದುಂಟಲ್ವ, ಅದು ಅದರ ಶಕ್ತಿ.
ಹ್ಞೂ, ಓಕೆ,
ಅರ್ಥ ಆಗ್ತದ? ಅದು ಇಲ್ಲದೆ ಈಗ ನಾವು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ.
ಅದು ಕೆಲಸ ಮಾಡ್ತಾನೆ ಇರುತ್ತೆ.
ಅದು ಮಾಡ್ತಾನೆ ಇದೆ. ಅದು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ನಾವು ತಿಳ್ಕೊಳ್ತೇವಲ್ವ, ಅದು ನಮ್ಮ ಜ್ಞಾನ ಅಂತ ಹೇಳುದು. ಅದನ್ನು ನಾವು ತಿಳಿತಾ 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 ಅದು ಸೂಕ್ಷ್ಮ ಆಗ್ತಾ ಸೂಕ್ಷ್ಮ ಆಗ್ತಾ ಹೋಗುವಾಗ ತನ್ನ ಕಂಟ್ರೋಲ್ ಎಲ್ಲ ತಪ್ತದೆ, ದೇಹದ ಕಂಟ್ರೋಲ್ ಎಲ್ಲ ತಪ್ತದೆ.
ಹ್ಞೂ ಹ್ಞೂ, ಓಕೆ,
ಅದನ್ನು ಸಹಿಸುವ ಗುಣ ಬೇಕು, ಅಷ್ಟು ತಾಳ್ಮೆ ಇರಬೇಕು. ಪ್ರತೀ ಒಂದು ವಿಚಾರದಲ್ಲಿ ಅಷ್ಟು ಸೂಕ್ಷ್ಮವಾದ ತಾಳ್ಮೆ ಇರಬೇಕು.
ಅಷ್ಟು ಸೂಕ್ಷ್ಮ ಗಮನಿಸಬೇಕು.
ಅಷ್ಟು ಸೂಕ್ಷ್ಮವಾಗಿ ಗಮನಿಸಬೇಕು. ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆದವ ಒಬ್ಬ ಹುಚ್ಚನಾಗಿರ್ತಾನೆ ಮೊದಲು ಮೊದಲು.
ಹೌದು,
ಅವನನ್ನು ಯಾರು ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಈ ಪ್ರಪಂಚದಲ್ಲಿ. ಯಾರನ್ನು ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆದವನನ್ನು ಯಾರು ಕೂಡ ಒಪ್ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವನು ಹುಚ್ಚನಾಗಿರ್ತಾನೆ. ಅವ ಅವನಿಗೆ ಸಮಯ ಸಂದರ್ಭ ಒತ್ತು ಗೊತ್ತು ಯಾವುದಿಲ್ಲ, ಏನು ಬೇಕಾದರೂ ಹೇಗೂ ಬೇಕಾದರೂ ಅವನಿರ್ತಾನೆ. ಅರ್ಥ ಆಯ್ತಲ್ಲ? ಅವನ ಅರಿವೇ ಅವನಿಗಿರುವುದಿಲ್ಲ.
ಆ ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆಗ್ತಾ ಆ್ಯಕ್ಟಿವ್ ಆಗ್ತಾ ಮೇಲೆ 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 ಹೋಗ್ತಾ ಅವನು ಈ ಪ್ರಪಂಚದಲ್ಲಿ ಮನುಷ್ಯರಿಂದ ಎಷ್ಟು ದೂರ ಆಗ್ತಾನೆ ಅಂತ ಹೇಳಿದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರ ಆಗ್ತಾನೆ ಅವನು. ಆ ಪುನಃ ಅಲ್ಲಿಂದ ಕೆಳಗೆ ಇಳಿದ್ರೆ
ಇಳಿದ ಹಾಗೆ.
ಯಥಾಸ್ಥಿತಿ, ಅರ್ಥ ಆಯ್ತಲ್ವ?
ಹ್ಮ್
ಒಂದು ವೇಳೆ ಅದೇ ಸ್ಥಿತಿಯಲ್ಲಿ ಬ್ಲಾಕ್ ಆಯಿತು, ಏನೋ ಒಂದು ನಿಂತೋಯ್ತು ಅಂತ ಹೇಳಿದರೆ ಜೀವನ ಪರ್ಯಂತ ಅವನು ಹುಚ್ಚನಾಗಿಯೇ ಕಾಣೋದು.
ಹ್ಮ್ ಹ್ಮ್
ಅದಕ್ಕೆ ಔಷಧಿ ಇಲ್ಲ. ಆಗ ನಮ್ಮ ಒಳಗೆ ಕುಂಡಲಿನಿ ಶಕ್ತಿ ಉಂಟು, ಆ ಕುಂಡಲಿನಿ ಶಕ್ತಿ ಉಂಟು, ನಮಗೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಅದು ಆ್ಯಕ್ಟಿವ್ ಆಗಿ ಉಂಟು. ಅದನ್ನು ಇನ್ನೂ ಹೆಚ್ಚು ಅದರ ವಿಷಯ ತಿಳಿಲಿಕ್ಕೆ ಹೋಗ್ತಾ ಅದನ್ನು ಜಾಸ್ತಿ ಆ್ಯಕ್ಟಿವ್ ಮಾಡ್ತಾ ಹೋಗುವಾಗ ಆಗುವ ಅನಾಹುತವಿದೆಲ್ಲ. ಹಾಂ,
ಹಾಗಾದ್ರೆ ಸಾಮಾನ್ಯ ಜನರ ಜೊತೆ ಬೆರೀಲಿಕ್ಕಾಗಲ್ಲ ಅಂತ ಹೇಳ್ತೀರ?
ಖಂಡಿತವಾಗಿ ಸಾಮಾನ್ಯ ಜನರೊಟ್ಟಿಗೆ ಈ ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆದವರು ಬೆರೀಲಿಕ್ಕೆ ಆಗುವುದೇ ಇಲ್ಲ. ಈ ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆಗಿ ಒಂದು ಹಂತಕ್ಕೆ ಹೋಗಿ ಪುನಃ ಅದನ್ನು ತನ್ನ ಹಿಡಿತಕ್ಕೆ ತಂದು ಇಟ್ಟುಕೊಂಡು ಸಾಮಾನ್ಯ ಜನರ ಒಟ್ಟಿಗೆ ಈ ಜ್ಞಾನಿಗಳು ಬೆರೀತಾರೆ. ಉದಾಹರಣೆಗೆ ಅದೆಷ್ಟೋ ಮಹಾನ್ ಮಹಾನ್ ಸಾಧು ಸಂತರು, ಯೋಗಿ ಋಷಿಮುನಿಗಳು, ಅರ್ಥ ಆಯ್ತಲ್ವ? ಸಮೀಪದಲ್ಲಿದ್ದಂಥವರೆಲ್ಲರೂ ದತ್ತ ಪರಂಪರೆಗೆ ಸೇರಿದವರು, ಅರ್ಥ ಆಯ್ತಲ್ವ? ಅದ್ವೈತ ಸಿದ್ಧಾಂತಕ್ಕೆ ಸೇರಿದವರು, ದ್ವೈತ ಸಿದ್ಧಾಂತಕ್ಕೆ ಸೇರಿದವರು, ಇವರೆಲ್ಲ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡ್ರು ಅದನ್ನು.
ಮನಸ್ಸನ್ನು.
ಹಾಂ, ಜ್ಞಾನವನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡವನು ಜ್ಞಾನಿ ಆಗ್ತಾನೆ, ಅರ್ಥ ಆಯ್ತಲ್ಲ? ಜ್ಞಾನವನ್ನು ತನ್ನ ಹಿಡಿತದಲ್ಲಿ ಬಿಟ್ಟವನು
ಅಜ್ಞಾನಿ.
ಹುಚ್ಚನಾಗ್ತಾನೆ, ಅರ್ಥ ಆಯ್ತಲ್ವ? ಅವನು ಜ್ಞಾನಿ, ಅವನು ಈ ಜ್ಞಾನಿಗಿಂತ ದೊಡ್ಡ ಜ್ಞಾನಿ ಅವನು, ಯಾರು? ಹುಚ್ಚ, ಅರ್ಥ ಆಯ್ತಾ?
ಹ್ಮ್ ಹೌದು.
ಆದರೆ ಅವನಿಗೆ ಅದನ್ನು ಯಾವ ರೀತಿ ವ್ಯಕ್ತಪಡಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಾರಣ ಏನು? ಅವನ ಕಂಟ್ರೋಲ್ ತಪ್ಪಿ ಎಷ್ಟೋ ದೂರ ಹೋಯ್ತದು. ಹಾಂ, ಅವನು ಈ ಪ್ರಪಂಚಕ್ಕೆ ಬರಲಿಕ್ಕೆ ಆಗುವುದಿಲ್ಲ ಇನ್ನು, ಆ ಕೆಪಾಸಿಟಿ ತಪ್ಪಿ ಹೋಯ್ತು. ಈ ಎಲ್ಲ ಎಂತ ಹೇಳೋದು, ಈ ಕುಂಡಲಿನಿ ಶಕ್ತಿ ಅದು ಇದು ಯೋಗ ಎಲ್ಲ ಮಾಡುವವರಿಗೆ ಕೊನೆಯ ಹಂತ ಉಂಟಲ್ವ, ಈ ಮಾನಸಿಕ ಅಂತ ಹೇಳೋದು,
ಬ್ಯಾಲೆನ್ಸ್ ತಪ್ಪುತ್ತಾರೆ.
ಬ್ಯಾಲೆನ್ಸ್ ತಪ್ತದೆ. ಆ ಮಾನಸಿಕ ಸ್ಥಿತಿಯಲ್ಲಿ ಇರುವ ಸಮಯದಲ್ಲಿ ಒಂದು ಗುರು, ಒಂದು ಯೋಗ್ಯ ಗುರು ಸಿಕ್ಕಿದ್ರೆ ಯಥಾಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಇದು ಯಾವ್ಯಾವ ಯಾವ ಸ್ಥಿತಿಗೆ ಹೋಗ್ತದೆ, ಎಲ್ಲೆಲ್ಲಿ ಎಲ್ಲ ಹೋಗ್ತದೆ ಅಂತೇಳಿ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಯಾವ ವಿಷಯವನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಹೊತ್ತು ಗೊತ್ತು, ಸಮಯ, ಸಂದರ್ಭ, ಕೋಪ ಎಲ್ಲ ವಿಚಾರಗಳೆಲ್ಲ ಉಂಟಲ್ವ, ಈ ಇಂಥ ವಿಚಾರಗಳೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಭಕ್ತರು ಬಂದು ತೆಗೆದು ಕಲ್ಲು ಬಿಸಿಲು ಓಡಿಸ್ತಾರೆ ಅಂಥವ್ರು, ನಾಡಿ ನೀರಿಲ್ಲ ಅಂತ ಯಾಕೆ ಬಂದು ಅಂತ ಕೇಳ್ತಾರೆ. ಕಾರಣ ಏನು ಗೊತ್ತಾ? ಅವರ ಸ್ಥಿತಿ ಅಷ್ಟು ಹೈ ಲೆವೆಲಲ್ಲಿ ಉಂಟು. ಇನ್ನು ಕೆಲವರು ಆ ಸ್ಥಿತಿಗೆ ಹೋಗಿ ಪುನಃ ತನ್ನ ಯಥಾಸ್ಥಿತಿಯಲ್ಲಿ ಬಂದು ಕೂತುಕೊಂಡು ಆ ಬ್ಯಾಲೆನ್ಸಿಂಗಲ್ಲಿ ಮಾತಾಡ್ತಾರೆ.
ಹೌದು.
ಇದು ಬಹಳ ಶ್ರೇಷ್ಠವಾದ ವಿಚಾರ.
ಈ ಪಟ್ಟಿಯಲ್ಲಿ ಸೇರಿದವರು ಭಗವಾನ್ ನಿತ್ಯಾನಂದರು, ಶಿರ್ಡಿ ಸಾಯಿಬಾಬಾ, ಅಕ್ಕಲ್ಕೋಟ್ ಮಹಾರಾಜ್, ಸಿದ್ಧಾರೂಢರು, ಗಜಾನನ ಮಹಾರಾಜ್, ಅರ್ಥ ಆಯ್ತಲ್ವ, ರಾಘವೇಂದ್ರ ಗುರುಗಳು, ಹೀಗೆ ಒಬ್ಬೊಬ್ಬರಿದ್ದಾರೆ. ಅರ್ಥ ಆಯ್ತಲ್ವ?
ನಿಸರ್ಗ ಮಹಾರಾಜ್,
ಹಾಂ, ನಿಸರ್ಗ ಮಹಾರಾಜ್, ರಮಣ ಮಹರ್ಷಿ, ಯೋಗಿರಾಮ್ ಸುರತ್ ಕುಮಾರ್, ಶೇಷಾದ್ರಿ ಮಹರ್ಷಿ, ಎಷ್ಟು ಸಹ ಹೇಳ್ಬೋದು.
ರಮಣ ಮಹರ್ಷಿ, ರಾಮ್ ಸುರತ್ ಕುಮಾರ್.
ಇವರೆಲ್ಲ ಆ ಕುಂಡಲಿನಿ ಶಕ್ತಿಯನ್ನು ಕಂಡುಕೊಂಡು ಸರ್ವಸಾಧಾರಣವಾಗಿ ಆ ಕುಂಡಲಿನಿ ಶಕ್ತಿಯನ್ನು ಪುನಃ ಯಥಾಸ್ಥಿತಿಗೆ ಇಳಿಸಿಕೊಂಡು ಮನುಷ್ಯರು ಹೇಗೆ ಇದ್ದರೆ ಅದೇ ರೀತಿ ಮನುಷ್ಯರ ಜೊತೆ ಜೀವನ ಮಾಡಿದವರು. ಏನು ತಿಳಿಯದಂತೆ ಜೀವನ ಮಾಡಿದವರು, ಎಲ್ಲ ತಿಳಿದು ತಿಳಿದಂತೆ ಜೀವನ ಮಾಡಿದವರು.
ಅಂದ್ರೆ ಕರ್ಮಕ್ಕೆ ಅಂಟ್ಕೊಳ್ಳದೆ
ಆ ಕಾರಣ ಏನು ಸತ್ಯ ಗೊತ್ತಿದೆ ಇವರಿಗೆ, ಇದೆಲ್ಲ ಪರಿಹಾರ ಆಗುವ ವಿಚಾರ ಅಲ್ಲ, ಅವನವನ ಕರ್ಮವನ್ನು ಅವನು ಅನುಭವಿಸುವುದು ಅಂತೇಳಿ. ಇದನ್ನೇನು ಮಾಡಲಿಕ್ಕಾಗುವುದಿಲ್ಲ. ಆಗ ನಾವು ಈ ಶಕ್ತಿ ತಿಳಿದು ಏನು ಪ್ರಯೋಜನ? ಇದು ನಮಗೆ ಮಾತ್ರ ಪ್ರಾಪ್ತವಾಯಿತು, ಅವರಿಗೆ ಪ್ರಾಪ್ತ ಆಗಬೇಕಾಗಿಲ್ಲ. ಆ ಇವನಿಗೆ ಪ್ರಾಪ್ತ ಆಗಬೇಕಾಗಿಲ್ಲ. ಈ ಶಕ್ತಿಯಿಂದ ಏನು ಆಗುವುದಿಲ್ಲ. ಕೊನೆಗೆ ಯಾರು ವಿಧಿಯನ್ನು ಚೇಂಜ್ ಮಾಡಲಿಕ್ಕೆ ಆಗುವುದಿಲ್ಲ. ಒಂದು ಕ್ಷಣಕ್ಕೆ ಏನೋ ಒಂದು ಆ ಕಡೆ ಈ ಕಡೆ ಮಾಡಿದಾಗ ಇರ್ಬೋದು, ಆದರೆ ಅವನ ಮುಂದಿನ ಜನ್ಮ ಎಷ್ಟು ಅನುಭವಿಸಬೇಕಾಗಿ ಬರ್ಬೋದು. ಎಲ್ಲ ಆಲೋಚನೆ ಮಾಡಿ ನನಗೇನು ಗೊತ್ತಿಲ್ಲಪ್ಪ, ನಾನು ಸಾಧಾರಣದಲ್ಲಿ ಸರ್ವಸಾಧಾರಣವಾದ ವ್ಯಕ್ತಿ, ನಾನು ನಿಮ್ಮಲ್ಲಿ ನಾನು ಒಬ್ಬ ಅಂತೇಳಿ ಮಹಾ ಮಹಾಶ್ರೇಷ್ಠ ಸಂತರು ಯೋಗಿಗಳೆಲ್ಲ ಜೀವನವನ್ನು ಮಾಡಿದರು. ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತೇಳಿ. ಆ ಇದು ನಿಜವಾದ ಸ್ಥಿತಿ ಅಂತ ಹೇಳೋದು ಕುಂಡಲಿನಿ ಶಕ್ತಿ ಪ್ರಾಪ್ತಿಯಾದವರ ಸ್ಥಿತಿ. ಅವರು ಹೇಳುವುದಿಲ್ಲ, ನಾನು ನಿಮಗೆ ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಮಾಡಿಕೊಡ್ತೇನೆ, ಇಷ್ಟು ದಿನದಲ್ಲಿ ಈ ರೀತಿ ಆಗ್ತದೆ, ಆ ರೀತಿ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತೇಳಿ. ಖಂಡಿತವಾಗಿ ಇದು ವ್ಯಾಪಾರವೇ ಅಲ್ಲ, ವಿಚಾರವೇ ಅಲ್ಲ.
ಹಾಗಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವ್ರವ್ರ ಕರ್ಮ ಅವರೇ ಅನುಭವಿಸ್ಬೇಕಂತ ಆಯ್ತು.
ಖಂಡಿತವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಅವರವರ ಕರ್ಮ ಅವನೇ ಅನುಭವಿಸಬೇಕು. ನಿನಗೊಂದು ಜ್ವರ ಬಂದರೆ ಆ ಜ್ವರವನ್ನು ನೀನೇ ಅನುಭವಿಸಬೇಕು. ನಿನಗೊಂದು ಹಲ್ಲು ನೋವು ಬಂದರೆ ಆ ಹಲ್ಲು ನೋವನ್ನು ನೀನೇ ಅನುಭವಿಸಬೇಕು. ನನಗೊಂದು ತಲೆನೋವು ಬಂದರೆ ಆ ತಲೆನೋವನ್ನು ನಾನೇ ಅನುಭವಿಸಬೇಕು. ಅರ್ಥ ಆಯ್ತಲ್ಲ? ನನಗೆ ಯಾವುದೋ ಒಂದು ನೋವು ಬಂದರು ನನ್ನ ದೇಹದಲ್ಲಿ, ಆರೋಗ್ಯ ಸಮಸ್ಯೆ ಆದರೂ ಅದು ನಾನೇ ಅನುಭವಿಸಬೇಕು ಹೊರತು ನನ್ನ ಪಕ್ಕದಲ್ಲಿ ನನ್ನ ಹೆಂಡತಿ ಇದ್ದರೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ನನ್ನ ಮಕ್ಕಳಿದ್ದರೆ ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ನಿನ್ನ ಮಕ್ಕಳಿದ್ದರೂ ಅನುಭವಿಸ್ಲಿಕ್ಕೆ ಆಗೋದಿಲ್ಲ, ನಿನ್ನ ಹೆಂಡತಿ ಇದ್ದರೂ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ನಿನ್ನ ಋಣದಲ್ಲಿ ಎಲ್ಲರಿಗೂ ಭಾಗಿಯಾಗಲಿಕ್ಕೆ ಆಗ್ತದೆ. ಅರ್ಥ ಆಗ್ತದಾ? ನಿನ್ನ ಋಣ ಅಂದರೆ ನಿನ್ನ ಸಾಲದಲ್ಲಿ, ಅವರ ಸಾಲದಲ್ಲಿ ನಾವಿರುವುದು, ನಮ್ಮ ಸಾಲದಲ್ಲಿ ಅವರಿರುವುದು. ನಾವು ಕೊಟ್ಟೆ ಆಗಬೇಕು, ಬೇರೆ ದಾರಿ ಇಲ್ಲ. ಹತ್ತು ಕೆ ಜಿ ಅಕ್ಕಿ ತಂದರೆ ಮನೆಗೆ ಎಲ್ಲರೂ ಊಟ ಮಾಡ್ತಾರೆ, ಹೆಂಡತಿ ಮಕ್ಕಳು ಅವರು ಇವರೆಲ್ಲ. ತರುವುದು ಯಾರು? ಮನೆ ಯಜಮಾನ. ಅವನಿಗೇನು ತರಬೇಕು ಅಂತ ಏನಾದರೂ ಉಂಟಾ?
ಹಾಂ, ಅವ ಹೋಗ್ತಾನೆ, ತಗೊಂಡು ಹೋಗಲೇಬೇಕು. ಮನೆಗೆ ಹೋಗುವ ಹೆಂಡತಿ ಅಂತ ಹೇಳುವಾಗ ಅವಳ ಹಕ್ಕಲ್ಲಿ ಕೇಳಿಯೇ ಕೇಳ್ತಾಳೆ, ಯಾಕೆ ತರಲಿಲ್ಲ ಅಂತೇಳಿ. ಅದು ಹೆಂಡತಿ. ಹೆಂಡತಿ ಹತ್ರ ಎಕ್ಸ್ಕ್ಯೂಸ್ ಹೇಳಲಿಕ್ಕೆ ಆಗೋದಿಲ್ಲ, ಮಕ್ಕಳ ಹತ್ರ ಎಕ್ಸ್ಕ್ಯೂಸ್ ಹೇಳಲಿಕ್ಕೆ ಆಗೋದಿಲ್ಲ. ಅಪ್ಪ ನನಗೆ ಅದು ಬೇಕು, ಅಪ್ಪ ನನಗೆ ಇದು ಬೇಕು ಅಂತ ಹತ್ತು ದಿನ ಹೇಳುವಾಗ ಹನ್ನೊಂದನೇ ದಿನ ಅಪ್ಪ ಸಾಲ ಆದರೂ ಮಾಡಿ ತಂದು ಕೊಡ್ತಾನೆ. ಯಾಕೆ ಕೊಡಬೇಕು ಮಕ್ಕಳಿಗೆ ಬೇಕಾಗಿ? ಮಕ್ಕಳನ್ನು ಕಟ್ ಆ್ಯಂಡ್ ರೈಟಾಗಿ ಸಾಕ್ಬೋದಲ್ಲ, ಹೆಂಡತಿ ಹತ್ರ ಕಟ್ ಆ್ಯಂಡ್ ರೈಟಾಗಿ ಹೇಳ್ಬೋದಲ್ಲ, ಮಸ್ಟ್ ಆ್ಯಂಡ್ should. ಹಾಂ, ಆಗ್ತದಾ?
ಆಗ್ಲಿಕ್ಕಿಲ್ಲ,
ಸಾಧ್ಯನೇ ಇಲ್ಲ.
ಜವಾಬ್ದಾರಿ ಇರ್ತದೆ,
ಜವಾಬ್ದಾರಿ ಅದ, ಅದು ಮಾಡಲೇಬೇಕು. ಅದು ಯಾಕೆ ಬೇಕಾಗಿ ಮಾಡ್ತಿ?
ಋಣ.
ಹೆಂಡತಿ ಆಗುವ ಮುಂಚೆ ಅವಳು ಯಾರಾಗಿದ್ಲು? ಹೆಂಡತಿ ಆಗುವ ಮುಂಚೆ ಅವಳು ಯಾರಾಗಿದ್ಲು?
ಬೇರೆಯವ್ರ ಮಕ್ಕಳಾಗಿರ್ತಾರೆ.
ಆ ಬೇರೆಯವಳ ಮಕ್ಕಳಾಗಿರುವಾಗ ನಿಮಗೆ ಸಂಬಂಧ ಇಲ್ಲ.
ಹೌದು,
ನಿಮ್ಮ ಒಳಗೆ ಬರುವಾಗ, ನಿಮ್ಮ ಹೆಂಡತಿ ಆಗುವಾಗ, ಅರ್ಥ ಆಯ್ತಲ್ವ? ನೀವು ಅವರ ಒಳಗೆ ಹೋಗುವಾಗ, ಅರ್ಥ ಆಯ್ತಾ? ಯಾಕೆ ಈ ರೀತಿ ಅದೊಂದು ಲಾಕ್ ಆಯಿತು? ಯಾವ ಕಾರಣಕ್ಕೆ ಬೇಕಾಗಿ ಲಾಕ್ ಆಯಿತು? ಆಟೋಮೆಟಿಕಲ್ ಇದು ಆಲೋಚನೆ ಮಾಡುವ ವಿಚಾರ ಅಲ್ವಾ? ಹಾಂ, ಎಷ್ಟೋ ನೋಡ್ಬೋದು. ಈಗ ಅರೇಂಜ್ ಮ್ಯಾರೇಜ್ ಆದ ಸರಿ, ಲವ್ ಮ್ಯಾರೇಜ್. ಲವ್ ಆಗೋದು ಹೇಗೆ?
ಮನಸ್ಸಿನ ಮುಖಾಂತರ, ಮನಸ್ಸಿನ ಮುಖಾಂತರ, ಆಕರ್ಷಣೆ ಮುಖಾಂತರ.
ಹಾಂ, ಎಲ್ಲ ರೀತಿಯಲ್ಲಿ ಲವ್ ಆಗ್ತದೆ. ಮನಸ್ಸಿನ ಮೂಲಕ ಲವ್ ಆಗ್ತದೆ, ಆತ್ಮದ ಮೂಲಕ ಲವ್ ಆಗ್ತದೆ, ಅರ್ಥ ಆಯ್ತಲ್ವ?
ಅಲ್ಲ, ಆಕರ್ಷಣೆ ಮುಖಾಂತರ.
ಅನೇಕ ರೀತಿಯ ಲವ್ ಆಗ್ತದೆ, ಅರ್ಥ ಆಯ್ತಲ್ವ?
ಹಾಂ,
ವಿಷಯ ಹೇಳುದು ನಾನು. ಯಾವುದು ಆಗಲಿಕ್ಕೆ ಒಂದು ಕಾರಣ ಬೇಕಲ್ಲ. ಮನಸ್ಸಿನ ಮೂಲಕ ಆಗಬೇಕಾದ್ರೂ ಕೂಡ ಒಂದು ಏನೋ ಒಂದು ವಿಷಯ ಇರಬೇಕು ಅದರ ಹಿಂದೆ.
ಏನೋ ಸೆಳೆತ ಇರುತ್ತಲ್ಲ. ಹೌದು,
ಅದರಿಂದ ವಿಷಯ ಇಲ್ಲದೆ ಆಗ್ತದೆ ಲವ್?
ಖಂಡಿತ ಇಲ್ಲ, ಕಾರಣ ಇದ್ದೇ ಇರುತ್ತೆ.
ಹಾಂ, ಏನೋ ಒಂದು ಕಾರಣ ಇರ್ತದೆ. ಅದು ಋಣಕ್ಕೆ ಸಂಬಂಧಪಟ್ಟ ಲವ್ವ, ಕರ್ಮಕ್ಕೆ ಸಂಬಂಧಪಟ್ಟ ಲವ್ವ ಅಂತೇಳಿ ಯೋಚನೆ ಮಾಡುವವನು ಬುದ್ಧಿಶಾಲಿ ಅಂತ ಹೇಳುದು. ಋಣಕ್ಕೆ ಸಂಬಂಧಪಟ್ಟ ಲವ್ ಆದರೆ ಅದರಲ್ಲಿ ಬ್ರೇಕಪ್ ಆಗಿ ಹೋಗ್ತದೆ. ಕರ್ಮಕ್ಕೆ ಸಂಬಂಧಪಟ್ಟ ಲವ್ ಆದರೆ ಉಂಟಲ್ವ, ಬೇರೆ ಏನನ್ನು ಬಯಸುವುದಿಲ್ಲ ಅದು. ಅದು ಕೇವಲ ಆತ್ಮವನ್ನು ಮಾತ್ರ ಬಯಸ್ತದೆ, ದೇಹವನ್ನು ಕೂಡ ಬಯಸುವುದಿಲ್ಲ ಅದು. ಅರ್ಥ ಆಯ್ತಾ? ಒಟ್ಟಿನಲ್ಲಿ ಜೊತೆಗೆ ಇರಬೇಕಷ್ಟೇ, ಬೇರೆ ಎಂಥದೂ ಬೇಡ. ಅದು ಗುರು ಶಿಷ್ಯರ ಸಂಬಂಧವಾಗಿರ್ತದೆ, ಗಂಡ ಹೆಂಡತಿ ಸಂಬಂಧವಾಗಿರ್ತದೆ. ನಿಜವಾದ ಗಂಡ ಹೆಂಡತಿ ಅಂತಿದ್ದರೆ ಈ ಸ್ಥಿತಿಯಲ್ಲಿ ಇರ್ತಾರೆ. ನಿಜವಾದ ಗುರು ಶಿಷ್ಯರು ಅಂತ ಹೇಳಿದರೆ ಈ ಸ್ಥಿತಿಯಲ್ಲಿ ಇರ್ತಾರೆ. ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಇರಬೇಕಷ್ಟೇ. ಇಪ್ಪತ್ನಾಲ್ಕು ಗಂಟೆ ಒಂದೇ ಚಿಂತೆ, ನನ್ನ ಗುರು ಏನು ಮಾಡ್ತಾರೆ, ನನ್ನ ಗುರು ಏನು ಮಾಡ್ತಾರೆ, ನನ್ನ ಗುರು ಏನು ಮಾಡ್ತಾರೆ, ನನ್ನ ಗುರು ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಸೋಲ್ ಲವ್, ಒಂದು ಆತ್ಮಗಳ ಲವ್ ಇದ್ದ ಪಕ್ಷದಲ್ಲಿ ಏನಾಗ್ತದೆ, ಒಂದು ಗಂಡ ಹೆಂಡತಿ ಅಂತ ಹೇಳಿದರೆ ಇಪ್ಪತ್ನಾಲ್ಕು ಗಂಟೆ ಕೂಡ ಕ್ಷಣ ಕ್ಷಣ ಕೂಡ ಗಂಡನದೇ ಚಿಂತೆ ಇರ್ಬೋದು, ಗಂಡನಿಗೆ ಹೆಂಡತಿಯೇ ಚಿಂತೆ ಇರ್ಬೋದು. ಇಬ್ಬರು ಮಾತಾಡದಿದ್ದರೂ ಕೂಡ ಎನರ್ಜಿ ಕೆಲಸ ಮಾಡ್ತಾನೆ ಇರ್ತದೆ ಒಳಗಿಂದ.
ಎನರ್ಜಿ ಕೆಲಸ ಮಾಡ್ತಾರೆ.
ಎನರ್ಜಿ ಕೆಲಸ ಮಾಡಿದ್ರೆ ಅದು ಡೈರೆಕ್ಟ್ ಕನೆಕ್ಷನ್ ಆಗೋದು, ಅದು ಈ ದೇಹದ ಮೂಲಕ ಬರುವುದಿಲ್ಲ.
ಅರ್ಥ ಆಗ್ತಾ ಹೇಳುದು?
ಆತ್ಮಗಳ ಮುಖಾಂತರ ನಡೀತಾರೆ,
ಆತ್ಮಗಳ ಮೂಲಕ ಅದು ನಡೀತಾನೆ ಇರ್ತದೆ, ಕೆಲಸ ಮಾಡ್ತಾನೆ ಇರ್ತದೆ.
ಕೆಲಸ ಮಾಡ್ತಾರೆ.
ಆಗ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಅಲ್ಲಿ ಯಾವ ವಿಚಾರ ಮುಚ್ಚಿಡ್ಲಿಕ್ಕೆ ಆಗುವುದಿಲ್ಲ. ತನ್ನಿಂದ ತಾನಾಗೆಲ್ಲ ಓಪನ್ ಆಗ್ತದೆ, ಪಟ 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 ಅಂತೇಳಿ. ಅದು ಸೋಲ್ ಲವ್ ಅಂತ ಹೇಳಿದರೆ. ಮನಸ್ಸಿನ ಲವ್ ಅಂತ ಹೇಳಿದರೆ ಎಷ್ಟೋ ವಿಚಾರ ಹೈಡ್ ಆಗ್ತದೆ. ಹೈಡ್, ಇದು ಹೇಳ್ಬೋದಾ, ಇದು ಹೇಳಿದರೆ ಬೈತಾರ, ಹಾಂ ಹೇಗೆ ಹೋಗುವುದು, ಎಲ್ಲ ವಿಚಾರಗಳು ಬರ್ತದೆ. ಎಷ್ಟೋ ವಿಚಾರ ಹೈಡ್ ಆಗ್ತದೆ. ಈ ಸೋಲ್ ಲವಲ್ಲಿ ಹೈಡ್ ಇಲ್ಲ,
ಟ್ರಾನ್ಸ್ಪರೆಂಟ್.
ಟ್ರಾನ್ಸ್ಪರೆಂಟ್. ಅರ್ಥ ಆಯ್ತಲ್ವ? ಈಗ ಇರುವುದು ಇದೇ ವಿಚಾರ, ಮುಗೀತಲ್ಲಿಗೆ. ಆಗ ಅದು ಇದು ಎರಡು ಒಂದಾಯ್ತು. ಅರ್ಥ ಆಯ್ತಾ? ಮನಸ್ಸಿನ ಲವಲ್ಲಿ ಹಾಗೆ ಆಗುವುದಿಲ್ಲ. ಮನಸ್ಸಿನ ಲವಲ್ಲಿ ಆಗುವುದೇ ಸಂಶಯ, ಮನಸ್ಸಿನ ಲವಲ್ಲಿ ಆಗುವುದೇ ಅನೇಕ ರೀತಿಯ ವ್ಯತ್ಯಾಸಗಳು.
ಒಟ್ಟು ಗೊಂದಲ.
ಆ ಗೊಂದಲವೇ ಮನಸ್ಸು. ಮನಸ್ಸನ್ನು ಯಾವಾಗ ನೀವು ನಿಲ್ಲಿಸ್ತೀರಿ ಓಡದ ಹಾಗೆ, ಆವಾಗ ನಿಮ್ಮ ಜೀವನದಲ್ಲಿ ನಿಮ್ಮ ಕಣ್ಣಿಗೆ ಗುರು ಕಾಣುದು ಅಂತ ಹೇಳುದು. ಮನಸ್ಸು ಒಳಮುಖ ಆದಾಗ ಅಲ್ಲ ಗುರು ಕಾಣುದು, ಮನಸ್ಸನ್ನು ನೀವು ನಿಲ್ಲಿಸುವಾಗ, ಸಾಕಪ್ಪ ಸಾಕು, ಇನ್ನು ಯಾವುದು ಬೇಡ, ಯಾಕೆ ಹೀಗೆ ಆಗ್ತದೆ, ಉತ್ತರವೇ ಸಿಗುವುದಿಲ್ಲ ಅಂತ ಹೇಳುವಾಗ ನೀವೊಂದು ಕಡೆ ನಿಲ್ತೀರಿ. ಯಾಕೆ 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 ಅಂತ ಹೇಳುವಾಗ ನಿಮಗೆ
ಸತ್ಯ ಬೆಳಕು
ಒಂದು ಗುರು ನಿಮಗೆ ಕಣ್ಣಿಗೆ ಕಾಣ್ತಾರೆ. ಆ ಗುರು ಕಣ್ಣಿಗೆ ಕಂಡ ಮೇಲೆ ಆ ಗುರು ಮಾಡುವ ಕೆಲಸ ಏನು ಅಂದರೆ ನಿಮ್ಮ ಪಂಚೇಂದ್ರಿಯವನ್ನು ಒಳಮುಖವಾಗುವಾಗೆ ಮಾಡ್ತಾರೆ. ಆ ನಿಮ್ಮನ್ನೇ ನೀವು ಪ್ರೀತಿಸಿ ಅಂತ ಹೇಳ್ತಾರೆ. ಯಾರ್ಯಾರನ್ನು ಪ್ರೀತಿಸಬೇಡಿಯಪ್ಪ, ನಿಮ್ಮ ಕರ್ಮಕ್ಕೆ ಬೇಕಾಗಿ ನೀವು ಬಂದದ್ದು ಈ ಪ್ರಪಂಚಕ್ಕೆ, ಅದನ್ನು ನೀವು ಅನುಭವಿಸಿ ಆಗಬೇಕು, ಆ ಕರ್ಮವನ್ನು ನೀವು ಮುಗಿಸಿ ಆಗಬೇಕು, ಬೇರೆ ದಾರಿಯೇ ಇಲ್ಲ. ಹ? ಇಂಥ ವಿಚಾರವನ್ನು ಹೇಳ್ತಾರೆ ಗುರು. ಈ ವಿಚಾರವನ್ನು ನೀವು ಒಳಗೆ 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 ತಕೊಂಡು ಹೋದರೆ ನಿಮ್ಮ ಮನಸ್ಸು ಒಳಗೆ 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 ಹೋಗುದು, ಮನಸ್ಸು ಒಳಮುಖವಾಗುದು.
ಸ್ಥಿರವಾಗಿ ನಿಲ್ಲುತ್ತೆ ಅಂತ ಹೇಳಿ.
ಹಾಂ, ಅರ್ಥ ಆಯ್ತಲ್ವ? ಇದು ಒಳಗೆ ಹೋಗ್ತಾ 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 ಕೊನೆಗೆ ಏನಾಗ್ತದೆ ಗೊತ್ತುಂಟ? ಈ ಆತ್ಮದ ಹತ್ರ ಹೋಗಿ ಮುಟ್ಟುವಾಗ ಈ ದೇಹ ಎಂಬುದೇ ಮರ್ತೋಗ್ತದೆ, ಈ ದೇಹವೇ ಇಲ್ಲಲ್ಲ. ಅಲ್ಲಿಗೆ ಹೋಗಿ ಮುಟ್ಟಿದ ಅಂತ ಆದರೆ ಅವನು ಎಲ್ಲಿಗೋ ಹೋಗಿ ತಲುಪಿದ ಅಂತ ಅರ್ಥ. ಅವ ಪರಮಾತ್ಮನ ಹತ್ತಿರ ಇದ್ದಾನೆ ಅಂತ ಅರ್ಥ. ಪರಮಾತ್ಮನೇ ಅವನ ದೇಹದಲ್ಲಿ ಬಂದು ಬಂದು ಹೋಗ್ತಾ ಇರ್ಬೋದು ಅಂತ ಅರ್ಥ. ಪರಮಾತ್ಮನಾಗಲಿಲ್ಲ, ಅರ್ಥ ಆಯ್ತಲ್ವ? ಪರಮಾತ್ಮ ಅವನ ದೇಹಕ್ಕೆ ಬಂದು ಬಂದು ಹೋಗ್ಬೋದು. ಆ ಪರಿಪೂರ್ಣ ಪರಮಾತ್ಮನಾದರೆ ಅದು ವಿಷಯ ಮುಗೀತಲ್ಲಿ.
ಶುದ್ಧ ಆದಾಗೂ ಕೂಡ ಭಗವಂತ ಬರ್ತಾರೆ.
ಹಾಂ, ಅರ್ಥ ಆಯ್ತಾ? ಯಾವುದೋ ಒಂದು ರೀತಿಯಲ್ಲಿ ಬರ್ತಾ ಇರ್ತಾನೆ ಅಂತ ಹೇಳುದು. ಆದ ಕಾರಣ ಹೇಳುದು, ಮನಸ್ಸು ಶುದ್ಧವಾಗಬೇಕು ಅಂದರೆ ಗುರುವಿನ ಉಪದೇಶ ಬಹಳ ಮುಖ್ಯ. ಆ ಗುರುವಿನ ಸೇವೆ ಬಹಳ ಮುಖ್ಯ. ಒಳ್ಳೆ ಕಠಿಣ ಗುರುವಿನ ಸೇವೆ ಬೇಕು.
ಒಂದು ಕಠಿಣ ಗುರುವಿನ ಸೇವೆಯನ್ನು ಮಾಡಬೇಕು ಅಂತ. ಆ ಗುರುವಿಗೆ ಹೊರಗಿನಿಂದ ದಯಾ, ದಾಕ್ಷಿಣ್ಯ, ಕರುಣೆ, ಮಮತೆ ಯಾವುದಿರಬಾರ್ದು ಹೊರಗಿನಿಂದ, ಅಷ್ಟು ಕಠೋರವಾಗಿರಬೇಕು. ಒಳಗಿಂದ ಕ್ಷಣ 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 ಕೂಡ ನನ್ನ ಶಿಷ್ಯ ಹೇಗಿದ್ದಾರೆ, ನನ್ನ ಭಕ್ತರು ಹೇಗಿದ್ದಾರೆ, ಅವ್ರಿಗೇನು ಪ್ರಾಬ್ಲಮ್ ಉಂಟು, ಇವ್ರಿಗೇನು ಪ್ರಾಬ್ಲಮ್ ಉಂಟು, ಅಯ್ಯೋ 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 ಏನಪ್ಪ ಮಾಡೋದು ಅಂತ ಅವ ಕ್ಷಣ ಕ್ಷಣ ಯೋಚನೆ ಮಾಡ್ತಾ ಇರ್ತಾನೆ ನಿಜವಾದ ಗುರು ಆದವ.
ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಅರ್ಥ ಆಯ್ತಲ್ಲ? ಇದು ಅಷ್ಟು ಸುಲಭದ ವಿಚಾರ ಅಲ್ಲ, ಮಾತಾಡೋ ವಿಚಾರ ಅಲ್ಲ. ಕುಂಡಲಿನಿ ಶಕ್ತಿ ಆ್ಯಕ್ಟಿವ್ ಆದವರು ಯಾವ ರೀತಿ ಇರ್ತಾರೆ, ಜ್ಞಾನ ಯಾವ ರೀತಿ ಆಗ್ತದೆ, ಇದೆಲ್ಲ ಸತ್ಯವ ಅಂತೆಲ್ಲ ಕೇಳ್ತೀಯಲ್ವ? ಇದೆಲ್ಲ ಕೋಟಿಯಲ್ಲಿ ಒಬ್ಬನಿಗೆ ಆಗುವಂಥ ವಿಚಾರ, ಇದೆಲ್ಲರಿಗೆ ಆಗುವಂಥ ವಿಚಾರ ಅಲ್ಲ. ಒಬ್ಬ ಇದನ್ನು ದಾರಿ ಎಳಿಲಿಕ್ಕೂ ಆಗುವುದಿಲ್ಲ. ಒಂದು ಗುರು ಒಂದು ವಿಚಾರವನ್ನು ಹೇಳಿಕೊಡಬೇಕು ಅಂತ ಹೇಳಿದರೆ ಅವನಿಗೆ ಕೂಡ ಅಂತ ಒಂದು ಯೋಗ್ಯತೆ ಇರಬೇಕು ಇಟ್ಟುಕೊಳ್ಳುವಂಥದ್ದು. ಯೋಗ ಇದ್ದರೆ ಮಾತ್ರ ಸಾಲದು, ಅದನ್ನು ಇಟ್ಟುಕೊಳ್ಳುವಂಥ ಯೋಗ್ಯತೆ ಇರಬೇಕು. ಕೊಟ್ಟ ವಿಚಾರವನ್ನು ರಹಸ್ಯ ರಹಸ್ಯವೇ, ಆ ರಹಸ್ಯ ಬಯಲಾಗಬಾರ್ದು.
ರಹಸ್ಯ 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 ಆಗಿರ್ಬೇಕು.
ಅರ್ಥ ಆಯ್ತಲ್ವ? ರಹಸ್ಯ ಬಯಲು ಮಾಡುವವರಿಗೆ ಇಂಥ ವಿಚಾರವನ್ನೆಲ್ಲ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ, ಯಾವ ಗುರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಏನು ಹೇಳ್ತಾರೆ ಅಂತ ಹೇಳಿದರೆ, ನೀನು ಕಷ್ಟಪಟ್ಟು ಪಡ್ಕೋ, ನಿನ್ನ ಒಳಗೆ ನೀನು ನೋಡು, ಆಗ ನಿಂಗೆ ಅದರ ಬೆಲೆ ಗೊತ್ತಾಗ್ತದೆ. ಇದು ಕೊಡುವಂಥ ವಿಚಾರವ ಅಲ್ಲ ಇಟ್ಟುಕೊಳ್ಳುವಂಥ ವಿಚಾರವ ಅಂತೇಳಿ. ಕೆಲವೆಲ್ಲ ಸ್ಥಿತಿಯಲ್ಲಿ ತಪ್ಪಿ ಹೋದದ್ದು ಕೂಡ ಇದೆ, ಅರ್ಥ ಆಯ್ತಲ್ವ? ಅದು ಮಿಸ್ಯೂಸ್ ಆದ ವಿಚಾರವೂ ಇದೆ. ಮಿಸ್ಯೂಸ್ ಆದವರು ಯಾವ್ಯಾವ ರೀತಿಯಲ್ಲಿ ಏನೇನಾಗಿ ಅನುಭವಿಸಿ ಹೋಗಿದ್ದಾರೆ ಅಂತೇಳಿ ಅವರವರ ಒಟ್ಟಿಗಿದ್ದವರಿಗೆ ಕೂಡ ಗೊತ್ತಿರುವಂಥ ವಿಚಾರ ಇದು.
ಹಾಗೆ
ಅರ್ಥ ಆಯ್ತಾ? ಅಷ್ಟು ಸುಲಭದ ವಿಚಾರ ಅಲ್ಲ ಕುಂಡಲಿನಿ ಶಕ್ತಿ ಅಂತ ಹೇಳಿದರೆ. ಅದು ತನ್ನಿಂದ ತಾನಾಗೆ ತನ್ನ ಒಳಗೆ ಆಗುವಂಥ ಕ್ರಿಯೆ ಅದು, ಅದೆಲ್ಲರಿಗೂ ಆಗುವುದಿಲ್ಲ. ಈ ಅಜ್ಞಾನದಲ್ಲಿ ಎಲ್ಲರೂ ಜೀವನ ಮಾಡಬೇಡಿ ಅಂತ ಹೇಳುದು. ಅರ್ಥ ಆಯ್ತಾ? ಬೇರೆ ಏನು ಬೇಕು?
Thiruchitrambalam.
ಶುಭವಾಗಲಿ ನಿಮಗೆ, ಜಯವಾಗಲಿ ನಿಮಗೆ, ಎಲ್ಲರಿಗೂ ಒಳಿತಾಗಲಿ, ಪ್ರಪಂಚಕ್ಕೆ ಒಳಿತಾಗಲಿ.
Thiruchitrambalam.
Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.